ವಾ,
ಕೋಟಿ ಸೂರ್ಯನ ಪ್ರಭೆ ಒಮ್ಮೆಲೆ ಗೋಚರಿಸಿದ ಹಾಗೆ.
ಯಾಕೋ ಹೀಗೆ?
ಯಾಕೆ?
ಒಬ್ಬ ದಿವಾಕರನ ಪ್ರಭೆಯನ್ನೇ ಸಹಿಸುವುದು ಕಷ್ಟ, ಯಾರಿಗೂ ಉಳಿಲಿಕ್ಕಾಗುವುದಿಲ್ಲ.
ಖಂಡಿತ ಹೌದು.
ಆದ್ರ ಕೋಟಿ ಸೂರ್ಯರು ಏಕಕಾಲದಲ್ಲಿ ಉದಯಿಸಿದ್ದಾರೆ, ಆದರೆ ಶಾಖ ಇಲ್ಲ.
ಆ ಇಲ್ಲ, ನಿಜ.
ಚಂದ್ರನ ಶಾಖ, ತಂಪಾದ ವಾತಾವರಣ.
ಆ
ಏನೇ ಇರಲಿ, ಇದರ ಮೂಲ ತಿಳಿಯಬೇಕು.
ಆ ಆ ಎಲ್ಲಿದೆ?
ಎಲ್ಲಿದೆ ಮೂಲ? ಎಲ್ಲಿದೆ?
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 ಆ ಈಗ ಗೋಚರ.
ಅಮ್ಮ, ಆಕಾಶದಿಂದ ಪಾತಾಳಕ್ಕೆ, ಪಾತಾಳದಿಂದ ಆಕಾಶಕ್ಕೆ ತೂಗಲ್ಪಟ್ಟಿದೆ ರನ್ನದ ಉಯ್ಯಾಲೆ.
ಅಪ್ಪ, ಆ ಆ ಎಲ್ಲಿಂದ ಬಿಗಿಯಲ್ಪಟ್ಟಿದೆ ಅನ್ನುವುದೇ ಗೋಚರಿಸುತ್ತಾ ಇಲ್ಲ.
ಈ ರನ್ನದ ಉಯ್ಯಾಲೆಯನ್ನು ಏರಿ ಓರ್ವಾಕೆ ಬಾಲೆ.
ಆ ತೂಗುತ್ತಾ ಇದ್ದಾಳೆ.
ತೂಗುವುದು ಮಾತ್ರವಲ್ಲ, ಪಾಡುವ ಚಂದವನ್ನು ನೋಡು.
ಆ ಹೌದು.
ತೂಗುವಾಗ ಒಮ್ಮೆ ಮೇಲೆ ಹೋಗ್ತದೆ, ಮತ್ತೊಮ್ಮೆ ಕೆಳಗೆ ಬರ್ತದೆ.
ಆ ಹೌದು, ನಿಜ.
ಗಾಯನವು ಹಾಗೆ, ಆರೋಹಣ ಅವರೋಹಣ.
ಹಾ, ಸಂಗೀತವ ಹಾಡಿವೆ ಕದಂಬವನದಲ್ಲಿ. ಏನು ನೀನೆಲ್ಲಿಗೆ ಓಡಿದ್ದು?
ನಾನು ಆ ಸ್ವರದ ಹತ್ರವೇ ಕೂತ್ಕೊಳ್ತೇನೆ, ನಿನ್ನ ಸ್ವರ ಬೇಡ.
ಹೌದಾ? ಆಗ್ಲಿಕ್ಕಿಲ್ಲ.
ಅಮ್ಮ
ಹಿಪ್ಪಾಗಿ ಕ್ಷಿತಿ ತಾಳ ಲಯಬದ್ಧವಾಗಿ ಹಾಡುತ್ತಾ ಇದ್ದಾರೆ.
ಅಲ್ಲ, ಒಳ್ಳೆಯವರು ಹಾಡ್ತಾರೆ, ನಾವು ಅದಕ್ಕೆ ಸ್ವರ ಸೇರಿಸಿ ಅವರದನ್ನು ಹಾಳು ಮಾಡೋದು ಬೇಡ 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 ಬೇಡ.
ಆ ಹೌದು. ಆ ಸರಿ.
ಇವಳನ್ನು ನೋಡಿದ ಬಳಿಕ ಬಹಳ ಆಶ್ಚರ್ಯಕ್ಕೆ ಒಳಗಾದೆ.
ಆ ಆ ಹೌದೌದೌದು.
ನೋಡಂತ ಇವಳ ಚಂದವನ್ನು, ರಮೆಯಂತೆ ಕಂಗೊಳಿಸ್ತಾ ಇದ್ರ ಉಮೆಯಂತೆ ಬೆಳಗ್ತಾ ಇದ್ದಾಳೆ, ರತಿಯಂತೆ ಕಂಗೊಳಿಸ್ತಾ ಇದ್ದಾಳೆ.
ಆ ಏಳು ರೂಪ ಲಾವಣ್ಯ. ನಿಜ.
ಅಷ್ಟೇ ಅಲ್ಲದೆ ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ ಇವರ ರೂಪದ ಐಸಿರೆ ಇವಳಲ್ಲೇ ಅಡಕವಾಗಿದೆ.
ಆ ಆ ದೇವಲೋಕದ ಅಪ್ಸರೆ. ನಿಜ.
ಇವಳ ಕಂಠವನ್ನು ನೋಡಿದೆವು ಅಂತಾದ್ರೆ, ಅಲ್ಲ ಕೇಳಿದೆವು ಅಂತಾದ್ರೆ, ಆ ವೀಣಾ ಪಾಣಿಗೆ ಸ್ವರ ಕೊಟ್ಟವಳು ಇವಳು.
ಆ ಆ ಅದಕ್ಕಿಂತಲೂ ಮಿಗಿಲು.
ತುಂಬುರು ನಾರದರಿಗೆ ವಿದ್ಯೆ ಕಲಿಸಿದ ವಿದ್ಯಾಧಿದೇವತೆಯು ಇವಳು.
ಆ ಆಗಿರಬಹುದು.
ಯಾರೇ ಆಗಲಿ, ಆದ್ರೆ ಇವಳನ್ನು ನೋಡಿದ ಬಳಿಕ ಇವಳು ಯಾರು ಅಂತ ತಿಳಿದೆ.
ಆ ಆ ಯಾರು?
ಇವಳು ರಮೆ.
ರಮೆ. ಎಂತದ?
ರಮೇಶನ ಹೆಂಡತಿ.
ರಮೇಶನ ಹೆಂಡತಿ ಬಂದು ಇಲ್ಲಿ ಹಾಡುವುದಕ್ಕೆ ಸಾಧ್ಯ ಉಂಟೇನು?
ಮತ್ತೆ ರಮೇಶನ ಹೆಂಡತಿಯನ್ನು ಕಳಿಸ್ಬೇಕು ಇಲ್ಲಿಗೆ.
ಆಹಾ, ಶ್ರೀಮನ್ನಾರಾಯಣ ಮಡದಿಯಾದಂತಹ ಲಕ್ಷ್ಮೀದೇವಿಗೆ ತನ್ನ ಹೃದಯ ಸ್ಥಳದಲ್ಲಿ ಜಾಗವನ್ನು ಕೊಟ್ಟವು.
ವಕ್ಷಸ್ಥೆ ಲಕ್ಷ್ಮಿ.
ನಿಜ. ಹಾಗಾಗಿ ಇಲ್ಲಿ ಬರುವುದಕ್ಕೆ ಸಾಧ್ಯವೇ ಇಲ್ಲ.
ಇಲ್ವಾ? ಹಾಗಾದ್ರೆ ನಾ ತಿಳಿದೆ, ಇದವಳಲ್ವೇನೋ?
ಹೇಗೆ? ಯಾರು?
ಅವಳು ಪಾರ್ವತಮ್ಮ, ನಮ್ಮಮ್ಮ.
ಯಾರು? ಪಾರ್ವತಮ್ಮ, ಶಂಕರನರಸಿ ಶಂಕರಿ.
ಹೌದು, ನಮ್ಮನ್ನು ಹರಸುವುದಕ್ಕಾಗಿ ಇಲ್ಲಿವರೆಗೆ ಚಿತ್ತವಹಿಸಿದ್ದಾರೆ.
ಒಮ್ಮೆ ನೋಡಿ ಬಾ ಪಾರ್ವತಮ್ಮ ಏನು.
ನೋಡ್ತೇನೆ, ಅಮ್ಮನ ಅನುಗ್ರಹ ಇಲ್ಲದಿದ್ರೆ ಮಕ್ಕಳು ಶೂನ್ಯರು.
ಆ ನಿಜ. ಏ, ಎಂತಾಯ್ತಾ? ಹೋಗುವಾಗ ಸರಿ ಇದ್ದು ಈಗ
ನಿನಗೆ ಯಾರ ಪರಿಚಯವು ಸಿಗುವುದಿಲ್ವೇನೋ?
ಏನು?
ಯಾರಲ್ಲಿ ಹೇಗೆ ಮಾತಾಡಬೇಕು ಅಂತ ಗೊತ್ತಿಲ್ವೇನೋ?
ಈಗ ನಿನಗೆ ಪರಿಚಯ ಸಿಕ್ಕಿತ ಹೇಗೆ?
ಮತ್ತೆ ಸಿಗದೆ ಇವಳು ನಮ್ಮಮ್ಮ ಅಲ್ಲ, ಪಾರ್ವತಮ್ಮ ಅಲ್ಲ.
ಆ ಪಾರ್ವತಮ್ಮ ಯಾರು? ಅದು ಹೇಗೆ ಹೇಳ್ತಿ ಪಾರ್ವತಮ್ಮ ಅಂತ?
ಪಾರ್ವತಮ್ಮ ಲಕ್ಷಣ ಬೇಕಲ್ವೇನೋ?
ಏನು ಲಕ್ಷಣ?
ಅವಳ ಗುಣ ಲಕ್ಷಣ ಹೇಗೆ?
ಹೇಗೆ?
ಹಣೆಯಲ್ಲಿ ದೊಡ್ಡಾದ ಬೊಟ್ಟು,
ಹೇಗೆ?
ಹಣೆಯಲ್ಲಿ ದೊಡ್ಡ ಬೊಟ್ಟಿದ್ದವರು ಅಂತ ಪಾರ್ವತಮ್ಮ ಅಂತ ಹೇಳುದು.
ಹೌದು, ಕೆಂಪಾಗಿನ ಬೊಟ್ಟಿರ್ತದೆ ಅಂತ ಕೇಳಿದ್ದೇನೆ, ಇಲ್ವಾ?
ಯಾರು ಸರಿ ನೋಡಿ ಬಾ, ಹೋಗು.
ಹಾ, ನನಗೆ ಮರೆತೇ ಹೋಗಿ.
ಹಾ, ಎಂತದ?
ಈಗ ಬೊಟ್ಟನ್ನು ಹಿಡಿದು ಕಂಡು ಹುಡುಕುವುದೇ ಕಷ್ಟ.
ಹೌದೌದು,
ಯಾರ ಹಣೆಯಲ್ಲಿ ಬೊಟ್ಟಿಲ್ವೋ ಈಗ?
ನೀನು ಕಲಿತದ್ದಿಷ್ಟು ಬೊಟ್ಟುಂಟು, ಅದು ಇಲ್ಲಿಗೆ ಕಾಣುದಿಲ್ಲ, ಹತ್ತಿರ ಹೋಗಿ ನೋಡುವೆ.
ಯಾಕೆ ಉಂಟಾ? ಹಾ, ಅದಕ್ಕೆ ಪಿಂಡ ದರ್ಪಣ ಬೇಕು.
ಹೌದೌದೌದೌದೌದು.
ಬೇಡ ಬಿಡು, ಅವರಿಗೆ ಬೇಕಾದ್ರೆ ಅವರು ಇಡ್ತಾರೆ ಬಿಡ್ತಾರೆ, ಆದ್ರೆ ತಳ್ಳಿ ನಮಗೆ ಬೇಡ.
ಅಗ್ರಜ, ಹಾಗಾದ್ರೆ ಇವಳು ಅವಳೆ ಮನ್ಮಥನ ರಸಿಯಾದಂತಹ ರತಿ.
ಏನ ಅವಳಂದ್ರೆ ಆರತಿಯ?
ಆ ರತಿಯಲ್ಲ, ಖಾಲಿ ರತಿ.
ಅದು ಯಾವುದು ಕಾಲು?
ರತಿಯ ಮೇಳದಲ್ಲಿರ್ಪ ಕಾಮ.
ಹಾ ಹಾ ಹಾ, ಹಾಗೆ ಮನ್ಮಥನ ರತಿ ರತಿ ಅವಳು ಬರ್ಲಿಕ್ಕಿಲ್ಲ.
ಹೌದು. ಏಯ್, ಎಂತ?
ಹಾ, ರತಿಯ ಮೇಳದಲ್ಲಿ ಕಾಮ, ಸತಿಯನ್ನು ಬಿಟ್ಟಿರಲಾರ ಸುಪ್ರೇಮ.
ಆ ಸುಪ್ರೇಮ.
ಹಾಗಾಗಿ ಅವರ ಮೇಳ ಇದಲ್ಲ, ಇದು ಅವರದ್ದೇ ಮೇಳ ಆಗಿದ್ದಿದ್ರ ಇಬ್ಬರು ಜೊತೆಯಲ್ಲ ಇರ್ತಾ ಇದ್ರು.
ಆ ಏಯ್, ಅದು ಹೌದು.
ಹಾಗಾಗಿ ಅವರದ್ದು ಬೇಡ. ಬೇಡ. ಏ ತಮ್ಮ, ನೋಡಂತೆ.
ಏ ಅಣ್ಣ, ಏನು?
ಹುಮ್ಮ ತರುಣ್ಯ ಚಿಮ್ಮ ಲಾವಣ್ಯ ಶಂಕದ ಕೊರಳು ನಿಲಬೆರಳು ಅರ್ಧ ಚಂದ್ರಾಕೃತಿಯ ಬಾಲ ಕಣ್ಣತೆ ಕಪೋಲ ಕಾಮನ ವೇಣಿ ಹುಬ್ಬು ಪನ್ನಗ ವೇಣಿದ್ದಾರೆ ಕರಕೀರ ವಾಣಿದ್ದಾಳೆ ಯಾರಿ ಒಳಮ್ಮ ಮಂಜುಳ ಗಾತ್ರೆ ತ್ರೈ ಭುವನ ಮೋಹಿನಿ ಸಾರಸ ನೇತ್ರೆ ಮುಖ ಚಂದ್ರನ ಬಿಂಬ ಹೊರತಲ್ಲ ಚಲುವ ನಗೆಯದು ಚಂದ್ರಿಕೆಯುವುದಲ್ಲ ಚಲುವಿನ ಸುರೆಗುರುಳು ಮರಿದುಂಬಿ ಕುಳಿತ ಬಗೆ ನೋಡು
ಆ ಆ ಆ ಆ ಆ ಆ ತುಟಿಯಂಚಿನಲ್ಲಿ ನಗುವನ್ನ ಬೀರುತ್ತಾ ಇದ್ದಾಳೆ, ಕಿರುನಗೆ ಮುಗುಳು ನಗೆ.
ಯುವತಿ ಯೌವನ ದುಂಬಿ.
ಒಂದೊಮ್ಮೆಗೆ ಬಾಯಿ ಬಿಟ್ಟು ನಗಾಡಿದ್ರು ನಂಬಬಹುದು, ಕಿರುನಗೆ ಬೀರುವವರನ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಕಿರುನಗೆ ಬೀರುವವನ್ನ ನಂಬಬಹುದು, ಲೆಕ್ಕಕ್ಕಿಂತ ಹೆಚ್ಚು ಮಾತಾಡುವವನ್ನ ನಂಬಲಿಕ್ಕಾಗುದು.
ಅದು
ನಾನು ಇವಳನ್ನು ಹೇಳಿದ್ದು ಯಾಕೆ ಬಲ್ಲೆ?
ಯಾಕೆ?
ಯೌವನದ ಕಾವಿನಲ್ಲಿ ಕುಳಿತಿರುವಂತಹ ಈಕೆಯನ್ನು ನೋಡಿದ ಬಳಿಕ ನನ್ನ ಮನದಲ್ಲಿ ಮೂಡಿದ ಪ್ರಶ್ನೆ ಯಾವುದು ಬಲ್ಲೆಯ?
ಆ ಹೇಗೆ ಅಗ್ರಜ?
ನಾನು ನವ ಯೌವನನಿದ್ದೇನೆ, ನಾನು ಯುವಕನಿದ್ದೇನೆ, ಹೇಗೆ ಇವಳ ಕೈ ಹಿಡಿದು ಮದುವೆ ಆದ?
ಆ ಆ ಹೇಗೆ? ಏ, ಬೇಟೆಗಾಗಿ ಜೊತೆಯಾಗಿ ಹೊರಟು ಬಂದಂತಹ ನಮಗೆ ಈಗ ನೀನು ನನ್ನನ್ನು ಬಿಟ್ಟು ಹೋಗಿ ಅವಳನ್ನೇ ತೋರಿಸುವುದು, ಅವಳ ಮೇಲೆ ನಿನಗೆ ಪ್ರೇಮಾಂಕುರವಾದದ್ದ.
ಹ, ನನ್ನ ಹೃದಯ ಸ್ಥಳವನ್ನು ಕುಳಿತುಕೊಳ್ಳುವುದಕ್ಕೆ ಇವಳೇ ಅಪ್ರತಿಮಳು.
ಏ ಏ ಅಗ್ರಜ, ಅರೆಕ್ಷಣದ ಪ್ರೇಮ ಯಾವತ್ತು ಶಾಶ್ವತವಲ್ಲ.
ಮತ್ತೆ
ಒಂದೊಮ್ಮೆಗೆ ನೋಡಿ ಆಕರ್ಷಿತನಾಗಿ ಈ ಹೊತ್ತು ಅವಳನ್ನ ಮೋಹಿಸಬೇಕು ಅನ್ನುವಂತಹ ಉದ್ದೇಶದಿಂದ ಹೋಗ್ತಾ ಇದ್ದೀನಿ.
ಹೋದ್ರೆ
ಆದ್ರೆ ಈ ಹಿಂದಿನ ಘಟನೆಯನ್ನು ಒಮ್ಮೆ ನೆನಪಿಸಿಕೋ.
ಏನದು?
ಬ್ರಹ್ಮಚರ್ಯ ವ್ರತವನ್ನ ಕೈಗೊಂಡವರು ಚಂಡಮುಂಡರುಗಳು. ಒಂದೊಮ್ಮೆಗೆ ಈ ಹೊತ್ತು ಆ ವ್ರತವನ್ನ ಬಿಟ್ಟೆವಂತಾದ್ರೆ ನಮ್ಮ ಸಾವು ಖಂಡಿತ.
ಆದ್ರೆ ಬೇಡ ಬೇಡ ಬೇಡ, ಈ ವಿಚಾರ ಶುಂಭನ.
ಸಾಹಿತ್ಯ ಹೋಗು ಸಾಯಿ. ಆ ಆ ಹೋಗುವ.